ಪಟ್ಟಣದ ಲಯನ್ಸ್ ಅಕಾಡೆಮಿ ಶಾಲೆ ಆವರಣದಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕರಾದ ವೈಡಿ ರಾಜಣ್ಣನವರು ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎನ್ ರಾಜುರವರು ಉದ್ಘಾಟನಾ ಭಾಷಣ ಮಾಡಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಸ್ಬಿ ನಾಗರಾಜ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು.
ಒಂದು ಸೇವಾ ಮನೋಭಾವನೆಯನ್ನು ಇಟ್ಕೊಂಡು ಹೇಳಿದ್ರು ಸರ್, 1989ರಲ್ಲಿ ಪ್ರಾರಂಭ ಮಾಡಿದ್ವಿ ಅಂತ. ಸೊ ಇವತ್ತು ನೀವು ಅವತ್ತು ಒಂದು ಸರ್ವಿಸ್ ಮೋಟೋ ಇಟ್ಕೊಂಡು ಪ್ರಾರಂಭ ಮಾಡಿದಂತಹ 18 ಮಕ್ಕಳಿಂದ ಸಂಸ್ಥೆ ಇವತ್ತು 560, 570 ಮಕ್ಕಳವರೆಗೆ ಬಂದಿದೆ ಅಂತಂದರೆ ಇದು ತುಂಬ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಳ್ಳೆಯ ಒಂದು ಕಾರ್ಯವನ್ನು ಸೇವಾ ಮನೋಭಾವನೆ ಇಟ್ಕೊಂಡ್ರೆ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಾರೆ. ಸಮಾಜಕ್ಕೆ ಅಥವಾ ಪ್ರಗತಿಗೆ, ದೇಶದ ಪ್ರಗತಿಗೆ ಪ್ರಮುಖವಾಗಿ ಬೇಕಾಗಿರೋಂಥದ್ದು ಶಿಕ್ಷಣ ಮತ್ತು ಆರೋಗ್ಯ. ಎರಡೂ ಕೂಡ ಒಟ್ಟೊಟ್ಟಿಗೆ ಹೋಗಬೇಕಾಗಿರೋಂಥದ್ದು. ಶಿಕ್ಷಣಕ್ಕೆ ಅನೇಕ ಸಂಘ ಸಂಸ್ಥೆಗಳು ನಮ್ಮ ರಾಜ್ಯ ಆಗಿರ್ಬೋದು, ರಾಷ್ಟ್ರ ಆಗಿರ್ಬೋದು, ತಾಲೂಕಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಒಂದು ಗ್ರಾಮ ಆಗಿರ್ಬೋದು, ಸಂಘ ಸಂಸ್ಥೆಗಳು ಒಳ್ಳೆಯ ಶಿಕ್ಷಣವನ್ನು ನೀಡ್ತಾ ಬಂದಿವೆ. ಸರ್ಕಾರದ ಜೊತೆ ಜೊತೆಗೆ ಉತ್ತಮವಾದಂತಹ ಗುಣಮಟ್ಟವನ್ನು ನೀಡ್ತಾ ಬಂದಿದೆ. ಅದರಲ್ಲೂ ಕೂಡ ಲಯನ್ ಸಂಸ್ಥೆ ನಾನು ಕೇಳಿರೋ ಹಾಗೆ, ಇಲ್ಲಿ ಕೇಳಿರೋ ಹಾಗೆ ಈ ಭಾಗದಲ್ಲಿ ಅಥವಾ ಎರಡೂ ತಾಲೂಕನ್ನು ಸೇರಿಸಿದ್ರೆ ಒಂದೇ ಒಂದು ಸಂಸ್ಥೆ ಬಹಳ ಉತ್ತಮವಾದಂತಹ ಒಂದು ಸೇವೆಯನ್ನು ನೀಡ್ತಾ ಇರೋಂಥದ್ದು ಸರಗೂರು ಲಯನ್ ಸಂಸ್ಥೆ ಅನ್ನೋದನ್ನು ನಾನು ಕೇಳ್ತಾ ಇದ್ದೀನಿ. ಎಷ್ಟು ಶುಲ್ಕದ ಹೊರೆ ಇಲ್ಲದೆ ಬಡ ಮಕ್ಕಳುಗಳಿಗೆ, ಅದರಲ್ಲೂ ಕೂಡ ತೀರಾ ಹಿಂದುಳಿದಂಥ ಮಕ್ಕಳುಗಳಿಗೆ ಶಿಕ್ಷಣವನ್ನು ಕೊಟ್ಟು ಆಂಗ್ಲ ಮಾಧ್ಯಮದಲ್ಲಿ, ಜೊತೆಗೆ SSLC ಫಲಿತಾಂಶದಲ್ಲೂ ಕೂಡ ಉತ್ತಮವಾದಂಥ ಗುಣಾತ್ಮಕವಾದಂಥ ಫಲಿತಾಂಶವನ್ನು ನೀಡ್ತಾ ಬಂದಿದೆ. ಇವತ್ತು ಈ ಒಂದು ಸಂಸ್ಥೆ ಶಿಕ್ಷಕರಿಗೆ ನೀಡ್ತಾ ಇರೋಂಥ ಸವಲತ್ತಿರ್ಬೋದು, ವಿದ್ಯಾರ್ಥಿಗಳಲ್ಲಿ ಇರುವಂತಹ ಒಂದು ಡಿಸಿಪ್ಲಿನ್ ಆಗಿರ್ಬೋದು. ನಾನು ಗಮನಿಸಿದ್ದೀನಿ, ಒಂದು ನಾವು 2-3 ಸಾರಿ ಶಾಲೆಗೆ ಬಂದಂಥ ಸಂದರ್ಭದಲ್ಲಿ ಶಿಕ್ಷಣ ಜೊತೆಗೆ ಬೇಕಾಗಿರೋಂಥದ್ದು ಪ್ರಮುಖವಾಗಿ ಶಿಸ್ತು. ಸಂಸ್ಥೆ ಎಲ್ಲರೂ ನೋಡಿದ್ರೆ ಎಲ್ಲ ಹಿರಿಯರು, ಅವ್ರಿಗೇನು ತಾವು ನಮ್ಮ ಥರ ಸ್ವಾರ್ಥಿಗಳಾಗ್ಬಿಟ್ರೆ ಅವ್ರಿಗೆ ಈ ಥರ ಸಂಸ್ಥೆ ಅವ್ರು ಕಟ್ಟೋಕೆ ಆಗ್ತಿರ್ಲಿಲ್ಲ. 89ನೇ ಇಸ್ವಿಯಿಂದಲೇ ಅವರೆಲ್ಲರೂ ಈ ಸಂಸ್ಥೆ ಕಟ್ಟಿದ್ದಾರೆ ಅಂತಂದರೆ ಅವರಲ್ಲಿ ಯಾರಲ್ಲೂ ಕೂಡ ಸ್ವಾರ್ಥದನ ತುಂಬಿಲ್ಲ. ಈ ಸಂಸ್ಥೆಯಿಂದ ಅವ್ರಿಗೆ ಯಾವುದೇ ರೀತಿಯಾದಂಥ ಲಾಭ ಇಲ್ಲ, ಅದಂತೂ ನನಗೆ 100% ಚೆನ್ನಾಗಿ ಗೊತ್ತು. ಅವ್ರ ಕೈಯಿಂದಲೇ ದುಡ್ಡು ಹಾಕೊಂಡು ಶಿಕ್ಷಕರಿಗೆ ವೇತನ ಕೊಡುವಂಥ ಸಂದರ್ಭನೂ ಕೂಡ ಮಾಡಿದ್ದೀರಿ ಅಂತ ಅನಿಸುತ್ತೆ. ಕರೋನಾ ಟೈಮಲ್ಲಿ ಮಾಡಿರ್ಬೋದು ಅನಿಸುತ್ತೆ ನನಗೆ. ಸೊ ಆ ಥರ ಒಂದು ಒಳ್ಳೆಯ ನಿಟ್ಟನ್ನು ಇಟ್ಕೊಂಡು ಗ್ರಾಮೀಣ ಪ್ರದೇಶದಲ್ಲಿ ಖಾಸಗಿ ಸಂಸ್ಥೆಗಳನ್ನು ನಡೆಸೋಂಥದ್ದು ಭಾಳ ಕಷ್ಟಕರವಾದಂಥ ವಿಚಾರ. ಅದರಲ್ಲೂ ಕೂಡ ಲಯನ್ಸ್ ಸಂಸ್ಥೆ ಒಂದು ಉತ್ತಮವಾದಂಥ ಶಿಕ್ಷಣವನ್ನು ನೀಡ್ತಾ ಬಂದಿದೆ. ಸರ್, ತಮ್ಮೆಲ್ಲ ಹಿರಿಯರ ಒಂದು ಮಾರ್ಗದರ್ಶನ ಈ ಸಂಸ್ಥೆಗೆ ಇರಲಿ, ಶಿಕ್ಷಕರನ್ನು ಕೂಡ.
ಒಬ್ಬ ಗುರುಗಳ ಬಗ್ಗೆ, ಶಿಕ್ಷಕರ ಬಗ್ಗೆ ಅವ್ರಿಗೆ 65 ವರ್ಷ ಆಗಿರುತ್ತೆ, ಅವ್ರ ಗುರುಗಳಿಗಿಂತ 80-90 ಇರುತ್ತೆ. ಆದ್ರೂ ಅವ್ರು ನಮ್ಮ ಮೇಷ್ಟ್ರು, ನಮ್ಮ ಪಾಠ ಮಾಡೋದು ಅಂತ ಹೇಳ್ಕೊಳ್ಳಿಕ್ಕೆ ಒಂದು ಖುಷಿ, ಒಂದು ಅಭಿಮಾನ ಅವ್ರಿಗೆ. ನಾನು ನಮ್ಮ CPK sir, ನಿಮ್ಮ ಸ್ಟೂಡೆಂಟ್ ಆಗಿದ್ರಂತೆ ಇವರು, ಯಾವ ಇಸ್ವಿನಲ್ಲಿ? 86, 87. ಓಹೋ, ಬಹಳ ಹಿಂದೆ ಅಂದ್ರು. ಆದರೂ ನೆನಪಲ್ಲಿ ಇಟ್ಕೊಂಡು ಪರಿಚಯ ಮಾಡಿಕೊಂಡು ಅವ್ರ ಕಾಲು ನಮಸ್ಕಾರ ಮಾಡ್ಕೊಂಡು ಹೋಗುವಂಥ ಸೌಭಾಗ್ಯ ಇರುವಂಥದ್ದು ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ವಿಜ್ಞಾನಿ ಇರ್ಬೋದು, ಒಬ್ಬ ಶಾಸಕರು, MP ಯಾರಿಗೂ ಸಿಗೋದಿಲ್ಲ. ಸಿಗುವಂಥದ್ದು ಗುರುಗಳಿಗೆ ಮಾತ್ರ, ಶಿಕ್ಷಕರಿಗೆ ಮಾತ್ರ ಅನ್ನುವಂಥದ್ದು. ನಿಜಕ್ಕೂ ಆ ಶಿಕ್ಷಕರಿಗೆ ಇರುವಂಥ ಒಂದು ನಮ್ಮ ಪ್ರೈಮರಿ ಸ್ಕೂಲ್ ಮಾಸ್ಟರ್, ನಮ್ಮ ಮೇಷ್ಟ್ರು, ನಾವು ಏನೇ ಕೆಲಸ ಮಾಡಿದ್ರು, ಎಷ್ಟೆಲ್ಲ ಮಾಡಿದ್ರು, ಒಂದು ಸಣ್ಣ ಪತ್ರಿಕೆಯಲ್ಲಿ ನನ್ನ ಹೆಸರು ಬಂದ್ರೆ ಮತ್ತೆ ಮಾರನೇ ದಿನ ಮಾಸ್ಟರ್ ಫೋನ್ ಮಾಡ್ತಾರೆ, ಲೋ ರಾಜಣ್ಣ ಇವತ್ತು ನೀನು ನೋಡ್ದೆ ಕಣೋ ಅಂತ ಬಹಳ ಸಲಿಗೆ ಮಾತಾಡ್ತಾರೆ. ಶಿಕ್ಷಕರ ಬಗ್ಗೆ ಗೌರವನ ಇಟ್ಕೊಂಡಿರ್ತಾರೆ. ಅಕಸ್ಮಾತ್ ಈ ಥರ ಮಾತಾಡೋ ನಮ್ಮ ಮಾಸ್ಟರ್ ಎದುರುಗಡೆ ಕೂತ್ಕೊಂಡ್ಬಿಟ್ರೆ ಈಗಲೂ ಭಯ ಆಗುತ್ತೆ ನಮಗೆ, ಮಾಸ್ಟರ್ ಏನಂತಾರೋ ಏನೋ. ನಮ್ಮ ಚಿಕ್ಕಂದಿನ ನೋಡಿರ್ತಾರಲ್ಲ, ಅವ್ರ ಸಲಿಗೆ ಪ್ರೀತಿ. ಯಾವತ್ತು ಮಾಸ್ಟರ್ಗಳ ಬಗ್ಗೆ ನಾನು ಗಮನಿಸುವಂಥದ್ದು ಪ್ರೀತಿ ಮತ್ತು ಭಯ ಎರಡೂ ಇರುತ್ತೆ. ಪ್ರೀತಿನೂ ಇರುತ್ತೆ, ಭಯನೂ ಇರುತ್ತೆ. ನಾವು ಎಷ್ಟೇ ತಿಳುವಳಿಕೆ ಮಾತಾಡಿದ್ರು ಕೂಡ ನಮ್ಮ ಮಾಸ್ಟರ್ ಎಲ್ಲಿ ತಪ್ಪು ಕಂಡು ಹಿಡಿತಾರೋ ಅಥವಾ ನನ್ನ ಲೋಪದೋಷ ಕಂಡುಹಿಡಿಬೋದೇನೋ ಅನ್ನೋ ಒಂದು ಭಯನೂ ಇರುತ್ತೆ, ಜೊತೆ ಪ್ರೀತಿ ಕೂಡ ಇರುತ್ತೆ. ಹಾಗಾಗಿ ನಾನು ಒಂದು ಗಮನಿಸಿದ್ದು ಯಾವತ್ತೂ ಶಿಕ್ಷಕರಿಗೆ ಯಾಕಿಷ್ಟು ಮಹತ್ವವನ್ನ ಕೊಡ್ತಾ ಇದೆ ಅಂತಂದ್ರೆ, ಬಹುಶಃ ಒಂದು ಸದೃಢ ಸಮಾಜವನ್ನ ಅಥವಾ ಒಂದು ಆರೋಗ್ಯಕರವಾದ ಸಮಾಜವನ್ನ ಅಥವಾ ಸಮಾಜದ ದಿಕ್ಕು ದೆಸೆಗಳನ್ನ ನಿರ್ಧರಿಸುವಂಥವ್ರು ಅಥವಾ ಸಮಾಜದ ದಿಕ್ಸೂಚಿ ಎನ್ನುವಂಥವ್ರು ಶಿಕ್ಷಕರು. ಆ ಕಾರಣಕ್ಕೆ ನಾವು ಶಿಕ್ಷಕರಿಗೆ ಇತರ ಎಲ್ಲ ಕ್ಷೇತ್ರದ ಜನರಿಗಿಂತ ಹೆಚ್ಚು ನಾವು ಗೌರವವನ್ನ ಕೊಡ್ತೇವೆ. ಉದಾಹರಣೆಗೆ ಇವತ್ತು ಸರ್ಕಾರ ಕಳೆದ ಜುಲೈನಲ್ಲಿ ವೈದ್ಯರ ದಿನಾಚರಣೆ ಆಯಿತು. ಮೊನ್ನೆ ಸೆಪ್ಟೆಂಬರ್ 15ಕ್ಕೆ ಈ ತಿಂಗಳು ಇಂಜಿನಿಯರ್ಸ್ ದಿನಾಚರಣೆ ಆಯಿತು, ವಕೀಲ ದಿನಾಚರಣೆನೂ ಆಗುತ್ತೆ. ಆದರೆ ಸರ್ಕಾರ ಶಿಕ್ಷಕರ ದಿನಾಚರಣೆಯನ್ನು ಮಾತ್ರ ಮಾಡುತ್ತೆ, ಹೌದಾ? ಶಿಕ್ಷಕರ ದಿನಾಚರಣೆ ಅಧಿಕೃತವಾಗಿ ಮಾಡುವ ಸರ್ಕಾರ ಮಾತ್ರ ಮಾಡುವಂಥದ್ದು. ಇತರ ಎಲ್ಲ ಕ್ಷೇತ್ರದ ಜನರು ಇದ್ರೂ ಕೂಡ ಶಿಕ್ಷಕರಿಗೆ ಅದರ ಪ್ರಾಮುಖ್ಯತೆ ಮತ್ತೆ ಆ ಶಿಕ್ಷಕರಿಗೆ ಇರುವಂಥ ಒಂದು ಮಹತ್ವವನ್ನು ಅರಿತೆ ಸರ್ಕಾರ ಇವತ್ತು ಶಿಕ್ಷಕರ ದಿನಾಚರಣೆಯನ್ನು ಮಾಡ್ತಾ ಸಾಧಕ ಶಿಕ್ಷಕರಿಗೆ ಗೌರವಿಸುವಂಥದ್ದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಗೌರವಿಸುವಂಥ ಒಂದು ಶ್ರೇಷ್ಠ ಕೆಲಸವನ್ನು ಮಾಡ್ತಾ ಇದೆಯಲ್ಲ, ಇದು ನಿಜಕ್ಕೂ ಆ ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ಸಾಧಕರಿಗೆ, ಶಿಕ್ಷಕರಿಗೆ ಸಲ್ಲುವಂಥ ಒಂದು ದೊಡ್ಡ ಗೌರವ ಗುಣ ಗೌರವ ಅಂತ ಹೇಳಿ.
ಇದೇ ಸಂದರ್ಭದಲ್ಲಿ ನಿವೃತ್ತ ದೈಹಿಕ ಶಿಕ್ಷಕರು ವಾಸುದೇವ ಅವರನ್ನು ಸನ್ಮಾನಿಸಲಾಯಿತು. ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಟಿಎಂ ಸುರೇಶ್ ಕುಮಾರ್ ಅವರಿಗೆ ಪ್ರದಾನ ಮಾಡಲಾಯಿತು. ದೀರ್ಘಾವಧಿ ಸೇವಾ ಪ್ರಶಸ್ತಿಯನ್ನು ಪದ್ಮಿನಿ ಅವರಿಗೆ ಪ್ರದಾನ ಮಾಡಲಾಯಿತು. ಲಯನ್ಸ್ ಅಕಾಡೆಮಿ ಶಾಲೆಯ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 100%ರಷ್ಟು ಫಲಿತಾಂಶ ನೀಡಿದ್ದರಿಂದ ಶಿಕ್ಷಣ ಇಲಾಖೆ ಪ್ರಶಸ್ತಿ ನೀಡಲಾಯಿತು. ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಖಾಸಗಿ ಶಾಲೆಯ ಶಿಕ್ಷಕ ದಾಸಾಚಾರ್ಯವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಹಿನ್ನೆಲೆಯಲ್ಲಿ ಸನ್ಮಾನಿಸಲಾಯಿತು. ಈ ವೇಳೆ ಲಯನ್ಸ್ ಜಿಲ್ಲಾ ಪ್ರಾಂತೀಯ ಅಧ್ಯಕ್ಷ ಎಸ್ ವಾಸುಕಿ, ಕಾರ್ಯದರ್ಶಿ ಎಸ್ಎಸ್ ಪ್ರಭುಸ್ವಾಮಿ, ಖಜಾಂಚಿ ಬ್ರಹ್ಮದೇವಯ್ಯ, ಎಸ್ವಿ ಯೋಗೇಶ್, ಎಸ್ ನಾರಾಯಣ್, ಮೋಹನ್ ಕುಮಾರ್, ಕಸಪ ಎಂ ಕೆಂಡಗಣ್ಣಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್, ಶಾಂಬಮೂರ್ತಿ, ಪ್ರಾಂಶುಪಾಲ ದಾಸಾಚಾರ್, ಮುಖ್ಯ ಶಿಕ್ಷಕಿ ಪದ್ಮಶ್ರೀ ಸೇರಿದಂತೆ ಶಾಲಾ ಶಿಕ್ಷಕರು ಹಾಜರಿದ್ದರು.